అయ్యా సముద్రం చిక్కులు ఓకేనమ్మనా.
ಆಮೇಲೆ ಕ್ಲೀನ್ ಮಾಡಿ ಮಾಡ್ಕೊಳ್ಳೋದು ಬಿಡೋದು ಅದು ಆಮೇಲೆ
ಇವಾಗ
ಕ್ಲೀನ್ ಮಾಡೋದ್ರಿಂದ ಲೇಟ್ ಆಗುತ್ತೆ,
ಹಾ
ನಿಧಾನ ಅಲ್ಲಿ ಕೊಡ್ತಿರೋ ಬಿಡ್ತಿರೋ ಅಂಗಡಿ ಆಮೇಲೆ
ಅಲ್ಲಿ ನೀವು ಏಕಾಏಕಿ ನೀವು ಎತ್ಕೊಂಡು ಹೊರಟೋಗ್ಬಿಟ್ರೆ ಈಗ ನಮ್ ನಮಗ್ ತೊಂದರೆ ಏನಾದ್ರು ಇದೆಯಾ?
ವಾರದ ಮುಂಚೆ ಹೇಳಿದ್ರೆ
ನಾವು ಇವತ್ತು ವಿಡಿಯೋ ಸರ್ ಬನ್ನಿ ಸರ್, ನಾನು ಕೊಟ್ಟಿದ್ದೀನಿ ಆಲ್ರೆಡಿ ಅರ್ಜಿ ಕೊಟ್ಟಿದ್ದೀನಿ ನೋಡಿ ನೀವು.
ಮತ್ತೆ ಅಲ್ಲಿ ಲೆಟರ್ ಕೊಟ್ಟಿದ್ರೆ ಅವ್ರು ಆನ್ಸರ್ ಕೊಡ್ತಾರೆ ಎತ್ಬೇಕು.
ಈ
ಅಂತ ಜೆ ಸಿ ಬಿ ಕಳಿಸಿ ಅಂತ ತಿರ್ಗಿ ಅಲ್ಲೇ
ಇಲ್ಲಿ ಐಟಮ್ ಎತ್ತಿರ್ಬೇಕು.
ಅಣ್ಣ ಒಂದ್ ನಿಮಿಷ, ಈಗ ಅವ್ರು ಹೇಳ್ದಂಗೆ ಕೇಳೋಣ, ಎತ್ತಣ ಇರಿ ಒಂದ್ ನಿಮಿಷ ಒಂದ್ ನಿಮಿಷ.
ಎತ್ತಾಕ್ತೀರಿ, ಎತ್ತಾಕಿ ನಾವು ಹೇಳಿದೀವ ಎತ್ಕೊಂಡು ಹೋಗ್ತೀವಪ್ಪ ಅಂತ.
ಬಿಡೋ ಸಾಹೇಬ್ರೆ, ಅದು ಕ್ಲೀನ್ ಮಾಡಿ ಇದನ್ನ ಆ ಕಡೆ ಶಿಫ್ಟ್ ಮಾಡ್ತೀರಾ? ಎಲ್ಲ ಎತ್ತಿಸ್ಬೇಕಾ?
ಅಲ್ಲಲ್ಲ, ಈಗ ಒಂದು ಕಡೆ ಎತ್ಕೊಂಡು ಹೋಗ್ತೀವಿ ಐನೂರ.
ಒಂದ್ ಒಂದ್ ಕೆಲಸ ಮಾಡಿ ನೀವು ನೀವು ಎಲ್ ಈಗ ನಮಗ್ ತೊಂದರೆ ಆಗಿದೆ ಅಂತ ಏನಾದ್ರು ಬಂದಿದೆ ನಿಮ್ಗೆ? ನಮ್ಮ ಅಂಗಡಿಗಳು ರೋಡ್ಗಿದೆಯಾ?
ಅಲ್ಲ, ರೋಡಿಗೆ ಅಂತಲ್ಲ, ರೋಡ್ ಆಕ್ಚುಲಿ ರೋಡೇ ಇದು ಅಲ್ವಾ?
ಹಾ ಹೇಳಿ. ಸರಿ, ನೀವು ಒಂದ್ ಮಾ ಒಂದ್ ಕೆಲಸ ಒಂದ್ ಕೆಲಸ ಸರ್, ಒಂದ್ ಆಯ್ತು, ಒಂದೇ ಒಂದ್ ಕೆಲಸ ಸರ್ ಆಯ್ತು.
ರೋಡ್ ಬಿಟ್ಟು ಬೇರೆ ಇದೆಯಾ? ಅಲ್ಲ, ಈ ಸ್ವಂತದ್ದು ಏನಾದ್ರು ಡಾಕ್ಯುಮೆಂಟ್ಸ್ ಕೇಳ್ತಾರ? ಹಾಂ,
ನೀವು ನೀವು ನಾವು ತೆರವುಗೊಳಿಸ್ಬೇಕು ಇವಾಗ, ಸರಿ. ರೋಡ್ ಮಾರ್ಜಿನ್ ಏನೋ ಫುಟ್ಪಾತ್ ಮಾರ್ಜಿನ್ ಏನೋ ಅಂತ ಮಾರ್ಕ್ ಮಾಡಿಬಿಡಿ ನೀವು.
ಅಲ್ಲ, ಮಾರ್ಕ್ ಮಾಡೋಕ್ಕೆ ರೆಡಿ
ಇರೋರ್ಗು ಉಳ್ಳೋರ್ಗೊಂದು ಇಲ್ಲದೆ ಇರೋರ್ಗೊಂದು ಮಾಡಬೇಡಿ.
ಯಾರಿಗೂ ಯಾವ ಭೇದ ಮಾಡ್ತಿಲ್ಲ.
ಸರಿ
ದಯವಿಟ್ಟು ಅದು ನೀವು ತಪ್ಪಾಗಿ ಅರ್ಥ ಮಾಡಬೇಡಿ, ಅದನ್ನ ಬೇರೆ ಅರ್ಥನೂ ಕಲ್ಪಿಸ್ಬೇಡಿ.
ಸರ್, ಯಾರೋ ಯಾರೋ ಒಬ್ಬರು ಪ್ರೇರೇಪಿತದಿಂದ ನಾವು ಹೋಗೋದಕ್ಕೆ ರೆಡಿ ಇಲ್ಲ.
ನಾನು ಈಗ ಆಯ್ತು, ಈಗ ಈಗ ಜೆ ಸಿ ಬಿ ಬರ್ತದೆ, ಆ ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾರೆ, ಅಷ್ಟೊಂದು ತೆಗಿಬೇಕು ತೆಗಿಬೇಕು.
ಒಂದ್ ಮಾತು ಒಂದ್ ಮಾತು ಹೇಳ್ತೀನಿ ಕೇಳಿ, ನಾನು ಹೇಳ್ಬಿಡ್ತೀನಿ ಮಾಡಿ. ಅಲ್ಲ ಸರ್, ನೀವು ಅದನ್ನ ಕ್ಲೀನ್ ಮಾಡಿಸಿ ನಾವು ಆ ಕಡೆ ಹೊರಟೋಗ್ತೀವಿ
ಆಯ್ತು, ಈಗ ತಕ್ಷಣಕ್ಕೆ ನಾವು ಲೆವೆಲ್ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಇವತ್ತೊಂದಿನ ಟೈಮ್ ಕೊಡಿ, ಇವತ್ತು ರೆಡಿ ಮಾಡಿಸ್ತೀವಿ.
ಸರ್. ಈಗ ಅದನ್ನ ರೆಡಿ ಇಟ್ಕೊಂಡು ಬರ್ಬೇಕಲ್ವಾ ಸರ್ ನೀವು?
ಹಂಗೆ ಬರಲ್ಲ ಸರ್, ರೆಡಿ ಇಟ್ಕೊಂಡ್ ಬರ್ಬೇಕು ಅಂತ ಎಲ್ಲಿದೆ?
ಎಲ್ಲಿ ಇಲ್ಲ ಸರಿ
ಮತ್ತೆ ಯಾಕೆ ಕೇಳ್ತೀರಿ?
ಆನಂದ ಆಡ
ಆಯ್ತು ಸರ್, ಒಂದ್ ನಿಮಿಷ,
ಹಂಗೆ
ಅಂಗಡಿಗಳು ಇನ್ನು ಹೋಗಿ ನೀವು ಮೇನ್ చెప్తాను.
ನಾನು ನಾನು ಒಂದು ಒಂದು ನಿಮಿಷ ಮಾತಾಡ್ತಾ ಇದ್ದೀನಿ, ನಂದೊಂದು ಕ್ಲಿಯರ್ ಮಾಡ್ತೀನಿ ಇರಿ.
ಆನಂದ್ ಆನಂದ್
ಅಲ್ಲ, ನೀವು ಅಲ್ಲಿ ಅಂಗಡಿ ಕೊಡ್ತೀವಿ ಅಂತ ನಿಂಗೇನು ಹೇಳಿಲ್ಲ ನಾನು.
ನಿಮ್ಗೆ ಯಾರು ಹೇಳಿಲ್ಲ ನಾವು ಅಂಗಡಿ ಇಟ್ಕೊಳ್ರಿ ಅಂತಾನು ಯಾರು ಹೇಳಿಲ್ಲ.
ಎತ್ತಬೇಕಷ್ಟೇ, ಎತ್ತಬೇಕಷ್ಟೇ.
ನಾನು ಹೇಳ್ತೀನಿ ಕೇಳಿ ಸರ್, ನಾನು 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 ಒಂದು ವಿಚಾರ ಹೇಳ್ತೀನಿ ನೋಡಿ, ನಾನು ಒಂದ್ ನಿಮಿಷ ಒಂದು ವಿಚಾರ ಹೇಳ್ತೀನಿ ನೋಡಿ.
ಈಗ ಇಲ್ಲಿ ಆಯ್ತು, ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ ಜೆ ಸಿ ಬಿ ಬರೋದು ಲೇಟ್ ಆಯ್ತು ಅಷ್ಟೇ ಬಿಟ್ರೆ ಈಗ ಬರ್ತಾ ಇದ್ದೀವಿ.
ಫುಟ್ಪಾತ್ ಮಾರ್ಜಿನ್ ಮಾಡಿ ನೀವು ಮಾರ್ಕ್ ಮಾಡಿ. ಈಗ ನೋಡಿ, ಈಗ ಚಿಂತಾಮಣಿಯಲ್ಲಿ ಮಾಡ್ತಾ ಇದ್ದಾರೆ, ನಾವು ಅದಕ್ಕೆ ಅಭಿವೃದ್ಧಿಗೆ ಅಡ್ಡಿಪಡಿಸೋರಲ್ಲ. ಮಾರ್ಕ್ ಮಾಡಿ ನೀವು ಫಸ್ಟ್, ಹೌದಾ ಇಲ್ವಾ?
ಓಕೆ, ಅದಕ್ಕೆ ಅಲ್ಲ, ಎನ್ ಎಚ್ ಮಾಡ್ತಾರೆ ಅವರು, ಅವರ ಮುನ್ಸಿಪಲ್ ವ್ಯಾಪ್ತಿ ಬರೋಂಥದ್ದು ಯಾವುದನ್ನು ಮಾಡಿಲ್ಲ.
ಚಿಂತಾಮಣಿಯಲ್ಲಿ ರಸ್ ಯಾವುದೇ ಆಗಿರ್ಲಿ ಫುಟ್ಪಾತ್ ಏನು ಸರ್, ಮುನ್ಸಿಪಲ್ ಟೌನ್ ನಲ್ಲಿ ಬರುತ್ತೆ, ಪಂಚಾಯತಿ ಗ್ರಾಮದಲ್ಲಿದೆ
ಈಗ ನೋಡಿ, ಈಗ ಡ್ರೈನೇಜ್ ಅಲ್ಲಿದೆ, ಡ್ರೈನೇಜಿಂದ ಹಿಂದೆ ಹೋಗಿ ಹಾಂ ಹಿಂದೆ ಎಲ್ ಎಲ್ಲರೂ ಹೋಗ್ಬೇಕು, ಎಲ್ಲರೂ ತೆಗ್ಸಿ ನಾವು ನೋಡ್ತಾ ಹೋಗ್ತೀವಿ.
ಅಷ್ಟೇ ಅಲ್ವಾ? ಎಲ್ಲಾರು ಹೋಗ್ಬೇಕಾ, ನಾವು ಮಾತ್ರ ಹೋಗ್ಬೇಕಾ? ಆಯ್ತು, ಈಗ ಮಾರ್ಕ್ ಮಾಡಿ ತೋರಿಸಿ ನೀವು ಇಲ್ಲಿ ಇಲ್ಲಿವರೆಗೂ.
ಈಗ ಈಗ ಈಗ
ಅಲ್ಲಲ್ಲ ಅಲ್ಲ, ನಾವು ನಮದ್ ಮಾಡಿ ಇನ್ನೊಂದು ಬಿಟ್ರೆ ನಾವು ಒಪ್ಕೊಳ್ಳಲ್ಲ.
ಎಲ್ ಎಲ್ಲದನ್ನು ಮಾಡ್ತೀವಿ ಅಂತ ಹೇಳ್ತೀವಲ್ಲ, ನಿಮ್ದು ಮಾಡಿಬಿಟ್ಬಿಡಲ್ಲ, ನಾವು ಎಲ್ಲದೂ ಮಾಡ್ತೀವಿ.
ಬೇರೆ ಯಾರು ಬಿಟ್ರೆ ಕೇಳ್ರಿ.
ಈಗ ಆ ರೇ ಆ ರೇಖೆಗಳು ತೆಗಿತೀವಿ ನಾವು, ತೆಗಿಸ್ತಾ ಹೋಗ್ತೀವಿ, ಕೀಳಿಸ್ತೀವಿ ನಾವು, ನೋಡ್ತಾ ಇರ್ರಿ.
ಅದೇ ಸರ್, ಈಗ
ನಿಮ್ ನಾವು ಈಗ ನಾವು ಶುರು ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ
ಸರ್ ಆಯ್ತು, ಜೆ ಸಿ ಬಿ
ನಾನು
ನಿಮ್ಗೆ.
ಸ್ವಲ್ಪ ಇದ್ ಮಾಡ್ಕೊಡಿ ಸರ್, ನಾವು
ಈಗ
ಅದು ಮಾಡಿಸ್ತೀವಿ.
ಅನುಕೂಲ ಮಾಡ್ಕೊಂತೀವಿ,
ಅಲ್ಲಿ ಮಾಡಿ ನಾವು ಹಂಗೆ ಶಿಫ್ಟ್ ಮಾಡ್ಕೊಳ್ತೀವಿ. ಆ ಹಿಂದ್ಗಡೆ ಮಾಡಿ ನಾವು ಅಲ್ಲಿಗೆ ಶಿಫ್ಟ್ ಮಾಡ್ಕೊಳ್ತೀವಿ.
ಸರಿ ಆಯ್ತು ಅಲ್ಲ, ತಕ್ಷಣಕ್ಕೆ ಆಗಲ್ಲ ಅದು, ಯಾಕಂದ್ರೆ ಒಂದು
ಅಲ್ಲಲ್ಲ,
ನಾವ್ ಎಲ್ಲಿ ಹೋಗೋದು ಇವಾಗ ಹೇಳಿ, ನೀವೇ ಹೇಳಿ.
ಮಾಡಿ ಆಯ್ತು,
ಇವಾಗ ಅಲ್ಲಿ ಹೋಗಿ ಹೋಗ್ರಿ, ನಾನು ಹೇಳ್ತಾ ಇದ್ದಲ್ಲ, ಹೋಗಿ ಮಾಡ್ಕೊ ಹೋಗ್ರಿ.
ಆಯ್ತಣ್ಣ, ಅದನ್ನ
ನೀವು ಅಲ್ಲಿ ಎಲ್ಲರೂ ಕೊಡ್ತಾರೆ ಅರ್ಜಿ, ಎಲ್ರಿಗೂ ನಾವು ಅಂಗಡಿ ಕ್ಲೀನ್ ಮಾಡಿ ನೀವು ಇಟ್ಕರೆ ನೀವು ಇಟ್ಕರೆ ಹೇಳಕ್ಕಾಗುತ್ತಾ?
ನೀವ್ ಇಟ್ಕೊಳ್ರಿ ಅಂತ ಅಲ್ಲ ನಾನು ಹೇಳ್ತಾ ಇರೋದು.
ಕಷ್ಟ ಇರೋನು ಹೊಟ್ಟೆ ಹಸ್ತಾನ ಹೋಗಿ ತಿಂತಾನೆ ಅಲ್ಲೇ ಅಂತ.
ಪಂಚಾಯತಿ ಇರೋದು ಬಡವರು ಅಲ್ಲ, ಹೇಳ್ತೀನಿ ಕೇಳಿ.
ಹಾ, ಅಲ್ಲಲ್ಲ, ನೀನ್ ಒಬ್ರಿಗೆ ನಾವು ಕ್ಲೀನ್ ಮಾಡಿ ಅಂಗಡಿ ಕೊಡಕ್ ಆಗಲ್ಲ.
ಪಂಚಾಯತಿ ಇರೋ ಪಂಚಾಯತಿ ಇರೋದು ಅನ್ಯಾಯ ಮಾಡಕ್ಕಲ್ಲ.
ಹಾ, ಅಲ್ಲಲ್ಲಮ್ಮ, ಇವಾಗ ಬೇರೆಯವರೆಲ್ಲ ಅಂಗಡಿ ಕೊಡ್ತಾರೆ,
ಪಂಚಾಯತಿ ಏನಕ್ಕಿದೆ ಸರ್? ಸಾರ್ವಜನಿಕರಿಗೋಸ್ಕರ ಇದೆ, ಬಡವರಿಗೋಸ್ಕರ ಇದೆ, ಆ ಅಲ್ವಾ? ಅದನ್ನ ನೀವು ಕೊಡ್ಬೇಕು ನಮ್ಗೆ. ಈಗ ನಾವು
ಮಾಡಿಸ್ಕೊಡ್ತೀವಿ, ನಾವು ಮಾಡಿಸ್ಕೊಡ್ತೀವಿ.
ನಿಮಗ್ ಮಾಡ್ಕೊಡಿ. ಇವಾಗ ಇವ್ರಿಗೂ ಬೇಕು ಅಂಗಡಿ, ಅವ್ರು ಮಾಡ್ಕೊಡಕ್ಕಾಗುತ್ತಾ?
ನಾವು
ಅಲ್ಲಿ ಇಟ್ಕರೆ ಅಷ್ಟೇ, ಅಲ್ಲಿ ಎತ್ತಂದ್ರೆ ಎತ್ತಾ ಇರ್ಬೇಕಷ್ಟೇ.
ಅಂತ ಅಲ್ಲ, ಒಂದು ಅಂತ
ಈಗ ನೀವು ಅದು ಕ್ಲಿಯರ್ ಮಾಡಿ ಅಲ್ಲಿ ಶಿಫ್ಟ್ ಮಾಡ್ಕೊಳ್ತೀವಿ. ನೀವು ಒಂದ್ ಕಡೆ ಮಾಡ್ಕೊಂಡು ಹೋಗಿ, ನಾವು ಅಡ್ಡಿಪಡಿಸ್ತೀವಿ ಅಂತ ಹೇಳ್ತಾ ಇಲ್ವಲ್ಲ,
ಆಯ್ತು, ನಾವು ಮಾಡ್ತೀವಿ.
ಅಷ್ಟು ಕೇಳ್ತಾ ಇರೋದು ಅಷ್ಟೇ.
ಈಗ ನಾನು ಹೇಳೋದು
ನೀವು ನೀವು ಅಡ್ಲೇಬೇಕು.
ನೀರು ಎತ್ತೇಳಿ ಒಳಗೆ.
ಸರ್, ಇವಾಗ ಅದನ್ನೇ ಹೇಳ್ತಾ ಇರೋದು. ಒಂದು ಡೋಸ್ ಮಾಡಿಸಿ ಸೈಡ್ ಅಲ್ಲಿ, ಅದನ್ನ ತೆಗೆದು ಒಂದು ಡೋಸ್ ಮಾಡಿಸಿ ಅಲ್ಲಿ ಶಿಫ್ಟ್ ಮಾಡ್ಕೊಳ್ತೀವಿ ನಾವು.
ಅಲ್ಲಮ್ಮ, ಅದೆಲ್ಲ ದಬ್ಬಬೇಕು, ಅದೆಲ್ಲ ದಬ್ಬಬೇಕಂದ್ರೆ ಒಂದಿನ ಆಗುತ್ತಾ?
ಅದನ್ನ
ಕೆಲಸ ಜಾಸ್ತಿ ಐತೆ, ಜೆ ಸಿ ಬರ್ಬೇಕು. ಇವಾಗ ಮಾಡ್ತೀವಿ, ಅದುವರೆಗೂ ನೀವು ಎತ್ತಿರಿ, ಅಂಗಡಿ ಎತ್ತಿರಿ ಅಷ್ಟೇ. ಒಂದ್ ಕಡೆ ಅಂದ್ರೆ ಎತ್ತಿರಿ ಸರಿ ಆಗ್ತದೆ.
ಅಂತ ಕಡೆ ಹೋಗ್ತೀವಿ ನಾವು.
ಅವರೆಲ್ಲ ಕೇಳ್ತಾರೆ, ಕೇಳಿ ನಿಮ್ಮ ಅಂಗಡಿಗೆ ಹೋಗಿ ಕೇಳು, ನಿಮ್ಮ ಅಂಗಡಿ ಅಡ್ದಾನ ಮೆಂಗಳೆ ಮೆಂಗಡೆ ಹ್ಮ್ ಹ್ಮ್
ఎవరో మాట్లాడండి అర్థం ಅಣ್ಣ ಹೇಳು ಕೇಳೋಣ ಹಂಗೆ. ಇಲ್ಲ, ಇವಾಗ ಮಿಸ್ಟೇಕ್ ಆಗಿದೆ, ಇಲ್ಲ ಅಂತ ಹೇಳಿಲ್ಲ. ಇವಾಗ ಅಲ್ಲಿ ಹೋಗಿ ಅಂತ ಹೇಳಿಲ್ಲ ಬಿಡಿ. ಇವಾಗ ಒಂದ್ ಕೇಳ್ತಾ ಇದ್ರಲ್ಲ ನೀವು, ಅಲ್ಲಿ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ರಲ್ವಾ?
ಹೌದು, ರೆಡಿ ಮಾಡಕ್ ಹೇಳಿದ ತಕ್ಷಣ ಆಗಲ್ಲ, ಇದೆಲ್ಲ ಹೊಡಿಬೇಕು, ಅದೆಲ್ಲ ಬಿಲ್ಡಿಂಗ್ ಹೊಡೆದು ತಿಪ್ಪಕ್ಕಾಗುತ್ತಾ? ಇವ್ರ ಅಂಗಡಿ ಇಟ್ಕೊಂಡ್ರೆ ಸರ್ ದೆಬ್ಬ ಏನಂತ ಆತದ? ಫಸ್ಟ್ ಪಕ್ಕಕ್ಕೆ ಹಾಕೊಂಡ್ರೆ ಆಮೇಲೆ ಕ್ಲೀನ್ ಮಾಡಿದಾಗ ಅವಾಗ ನಮ್ಗೆ ಅಂಗಡಿ ಬೇಕಾದ್ರೆ ಯಾರೋ ಒಬ್ರಲ್ಲಿ ಇಟ್ಕೊಂಡಿದ್ರೆ.
ಅಲ್ಲಿ
ಎಲ್ರು ಎತ್ತಿದ್ರ?
ಯಾರು ಇರಲ್ಲ.
ಇರೀರು, ಎಲ್ರು ಎತ್ತಿದ್ರ? ಎಲ್ರು ಬಡವ್ರ, ನನ್ನೀನು ಎತ್ತು, ಎಲ್ರಿಗಾಗಿದ್ ನಿಂಗೂ ಆಗುತ್ತೆ.
ಅಲ್ಲಪ್ಪ, ನಮ್ಗೆ ದೇವಸ್ಥಾನದಿಂದ ಗೌರ್ಮೆಂಟ್ ಇಂದ ಕೊಟ್ಟಿದ್ದೆ ಸಿದ್ದರಾಮಯ್ಯ.
ಹೌದೌದು, ಕೊಟ್ಟಿದ್ದಾರೆ.
ಅಂಗಡಿ ಕಲ್ ಫುಟ್ಪಾತ್ ಮೇಲೆ ಕುತ್ಕೊಂಡು ವ್ಯಾಪಾರ ಮಾಡಿ ಹಾ ಕೊಟ್ಟಿದ್ದಾರೆ.
ಹೂನ್ ಶಿವಣ್ಣ, ಆಮೇಲೆ ನಿಂಗೆ ಸಹಾಯ ಮಾಡೋಣ ಒಂದ್ ರೀತಿಯಲ್ಲೇ.
ಹಾ ಇಲ್ಲ ಇಲ್ಲ, ಅದು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ.
ಇವಾಗ ಎಲ್ರಿಗೂ ಏನಾಗುತ್ತೆ ಅದ್ ನೀನು
ಸರ್, ಇವಾಗ ಪಿ ಡಿ ಒ ಸಾಹೇಬ್ರು ಹೇಳಿದ್ರಲ್ವಾ, ಅದು ಮಾಡಿ ನಾವು ನಾವು ಅಷ್ಟಲ್ಲಿ ಕ್ಲೀನ್ ಮಾಡ್ತೀವಿ, ಅಷ್ಟಲ್ಲಿ ಕ್ಲೀನ್ ಮಾಡ್ತೀವಿ, ಅದು ನಡೀರಿ,
ಫುಟ್ಪಾತ್ ಮೇಲೆ ಇಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ಅವ್ರು ಕೊಟ್ಟಿದ್ದಾರೆ.
ಬೇರೆ ಎಲ್ಲ ನಡ್ರಲ್ಲ, ಅಂಗಡಿಗಳು ನಡ್ರಿ,
ಅಷ್ಟಲ್ಲಿ ತೆಗಿಸ್ತೀವಿ.
ನಾವು
ಬೇರೆ ಎಲ್ಲ ನಡ್ರಿ.
ಏನಪ್ಪಣ
ಅಂದ್ರೆ
ಬಾಣ ಬಾಣ ಬಾಣ, ನಾನ್ ತೆಗಿತೀನಿ ಬಾಣ, ನಾವ್ ಇಟ್ಕೊಂಡು ತೆಗಿತೀವಿ ಬಾಣ, ನಾವು ನಾವು ತೆಗಿತೀವಿ ಬಾಣ.
ಊರ್ಕೊಂಡ కాదు, ಮುಟ್ಟಿದ್ರೆ ಮರ್ಯಾದಿರಲ್ಲ.
ಆಗಿದ್ ನಾನು ಮಾಡ್ತೀನಿ, ಮಾಡು ನೋಡೋಣ.
ಅಲ್ಲ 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 ಅಲ್ಲ
ಆಯ್ತು, ಹಂಗೆ ಮಾಡು.
ನೀನು ಆ ಥರ ಎಲ್ಲ ದೌರ್ಜನ್ಯ ಮಾಡ್ಬೇಡ.
ಕೈಲಾಗಲ್ಲ ನೀನ್ ಮಾತಾಡ್ತೀರ ಅಷ್ಟೇ ಅಲ್ಲ.
ಸಿಗ್ಲರ್ಗೆಲ್ಲ ಮಾತಾಡ್ಬೇಡ ನೀನು. ಯಾಕೆ ಸಿಗ್ಲರ್ ಯಾಕೆ ಮಾತಾಡ್ತೀಯ?
ಅವ್ರು ಹೇಳ್ತಾ ಇರೋದು ನಾವ್ ಏನ್ ಕೇಳ್ತಾ ರಸ್ತೆ ಕೇಳ್ತಾ ಇದ್ರೆ ಆಗಲ್ಲ, ಕೊಡೋದೇ ಇಲ್ಲ ಅಂದ್ರೆ
ಸಿಗ್ಲರ್ ಯಾಕೆ ಮಾತಾಡ್ತೀಯ?
ಹಾ ಹೌದು, ಕೇಳ್ರೆ ದಯವಿಟ್ಟು ಹೇಳ್ತೀನಿ ಕೇಳ್ರೆ, ಈಗ ಅವರೆಲ್ಲರೂ ಹೇಳ್ತಾರೆ ನಾವೇ ಇರ್ತೀವಿ, ನಾವೇ ಅಂತ.
ಸರ್, ಈಗ ಈಗ
ಇರ್ತದಾ?
ಯಾರು?
ಇಲ್ಲಿ ಇರ್ತದ, ಇಲ್ಲಿ ಇರ್ತದ,
ಈಗ ಸರ್
ನಾವು ರೋಡಲ್ಲಿ ಇಟ್ಟಿಲ್ಲ ಸರ್,
ಇಲ್ಲಿ ಇರ್ತದ? ಆಗಲ್ಲ ರೀ, ದಯವಿಟ್ಟು ಆಗಲ್ಲ ರೀ. ಈಗ ನೋಡ್ರಿ, ಈಗ ನಾವೊಂದು ಮಾತು ಹೇಳ್ತೀನಿ ಕೇಳ್ರಿ, ನೀವು ಅಲ್ಲಿ ಮೂರ್ ನಾಲ್ಕು ಬಿಲ್ಡಿಂಗ್ಗಳಿದಾವೆ, ಅಷ್ಟು ನಾವು ಒಂದೇ ದಿನಕ್ಕೆ ಲೆವೆಲ್ ಮಾಡಿ ಮಾಡ್ಕೊಡಕ್ ಆಗಲ್ಲ.
ನಾವು ಫುಟ್ಪಾತ್ ಮೇಲೆ ಇರೋದು, ರೋಡ್ಗೆ ಇಟ್ಟಿಲ್ಲ. ಅವ್ರು ಎತ್ತಿದೀವಿ, ನಾವ್ ಎತ್ತಿಲ್ಲಲ್ಲ ಅನ್ನೋಕೆ.
ದಯವಿಟ್ಟು ಎಲ್ಲರೂ ಎತ್ತಂದ್ರೆ ಎತ್ಕೊಳ್ರಿ, ಆಮೇಲೆ ಚರ್ಚೆ ಮಾಡ್ಬಿಟ್ಟು ಮತ್ತೇನ್ ಮಾಡೋಕ್ಕಾಗತ್ತೆ ಮುಂದೆ ನೋಡೋಣ.
ಸರ್, ಈ
ಈಗ ಮಾಡಿದಾರೆ ಯಾರು ಯಾರು
ನಿಮ್ಮ ಸರ್, ಅಲ್ಲ ನಮ್ಮನ್ ಕರೆದಿದ್ರು ನಾವು ಬಂದು
ಮಾಡ್ಕೋತಾರೆ ಅದು ನೋಡ್ರಿ, ನಿಮ್ಮನ್ನ ಕರೆಯೋ ಅವಶ್ಯಕತೆ ಇಲ್ಲ. ಅವ್ರ ಮಾತಾಡ್ಬೇಕು ನಾವು ಜಾಗ ಮಾಡ್ಕೊಡ್ತೀವಿ, ನೀವು ತೆಗೀರಿ.
ನಾವು ಅದನ್ನೇ ಹೇಳ್ತಾ ಇದೀವಿ ಸರ್. ಈಗ ಸರ್ ನೀವು ತೆಗೀರಿ ಅಲ್ಲ, ಹೇಳ್ತೀನಿ ಕೇಳಿ.
ಈಗ ನೀವು ಎತ್ತಿದ್ದು ಜಾಗ ಕೊಡ್ತೀವಿ, ಆಯ್ತು. ಅವ್ರ
ಅರ್ಥನೇ ಆಗ್ತಾ ಇಲ್ಲಪ್ಪ
ನೀವು ನಮಗೆ ನೋಟಿಸ್
ಏ ಯಾರು
ಅದನ್ನ.
ಮಾಡಿದಿರಾ?
ಯಾರಿಗೆ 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 ನೋಟಿಸ್ ಮಾಡಿಲ್ಲ?
ಇಂಡಿವಿಜುವಲ್ ನೋಟಿಸ್ ಮಾಡಿದಿರಾ? ವ್ಯಕ್ತಿ ಇಂಡಿವಿಜುವಲ್ ನೋಟ್ ಏನ್ ಮಾಡಿದಿರಾ?
ಯಾಕೆ ಮಾಡಿಲ್ಲ?
ಪಾಂಪ್ಲೆಟ್ ಕೊಟ್ಟಿದ್ದೀರಾ ನೀವು ಅಷ್ಟೇ.
ಏನಕ್ಕೆ ಕೊಟ್ಟಿಲ್ಲ? ಏ ನೀವು ಇಂಡಿವಿಜುವಲ್ ನೋಟಿಸ್ ಮಾಡಕ್ ನಿಮ್ದು ಆಸ್ತಿ ಅಲ್ರಿ ಅದು. ಏನ್ ಮಾತಾಡ್ತೀರಾ ನೀವು?
ಆಸ್ತಿ ಅಲ್ಲ, ಅಲ್ಲಲ್ಲ, ಆಸ್ತಿ ಅಲ್ಲ, ಅಲ್ಲಲ್ಲ.
ಏನ್ ಇಂಡಿವಿಜುವಲ್ ಕೊಡ್ತಾರೆ ನೋಟಿಸ್?
ಈಗ ಯಾರಿಟ್ಟಿದ್ರ ಏನು ಅಂತೇಳಿ ನೀವು ಮಾಡಿಲ್ಲ.
ಏನ್ ಮಾತಾಡ್ತೀರಿ? ಏ ನಮ್ಗೆ ಅದು ನಮ್ಮ ಸಂಬಂಧ ಇಲ್ರಿ.
ನಾನು ಹೇಳ್ತೀನಿ ಕೇಳಿ.
ಎಲ್ರಿಗೂ ಎಲ್ರಿಗೂ ಕೊಟ್ಟಿರೋದು ಸಾರ್ವಜನಿಕ ನೋಟಿಸ್ ಕಾಮನ್ ಎಲ್ರಿಗೂ ಕೊಟ್ಟೇವೆ.
ಅಲ್ಲ ಸರ್, ಹೌದು ಸರಿ.
ನೀವು ಎಲ್ಲರೂ ಸಾರ್ವಜನಿಕರ
ಈಗ ಈಗ ಹೇಳ್ತಾ ಇದ್ರಲ್ಲ ಫುಟ್ಪಾತ್ ಫುಟ್ಪಾತ್ ಇರುವ ಅಂತ ನೀವು ಹೇಳ್ತಾ ಇದ್ರಲ್ವಾ?
ದಯವಿಟ್ಟು ಚರ್ಚೆ ಮಾಡ್ತೀವಿ.
ಅಲ್ಲಲ್ಲ, ಅದನ್ನ ಹೇಳ್ತಾ ಇದ್ರಲ್ವಾ?
ಹಾಂ, ಎಲ್ಲ ಕಡೆ ಮಾಡ್ತೀವಿ.
ಎಲ್ಲ ಕಡೆ ಮಾಡ್ತಾ ಇದ್ರ. ಈಗ ಹೇಳಿದ್ರಲ್ವಾ ಅಲ್ಲಿ ಕ್ಲಿಯರ್ ಮಾಡ್ತೀವಿ, ಅಲ್ಲಿಗೆ ಹೋಗಿ ಅಂತೇಳಿ.
ಹೌದು ಹೌದು, ಆಯ್ತಪ್ಪ.
ಜಸ್ಟ್ ಕ್ಲಿಯರ್ ಮಾಡಿ.
ಈಗ
ಈಗ ಎಲ್ಲಿಗೆ ಹೋಗ್ಬೇಕಂತ ನೀವೇ ಹೇಳಿ ಹೋಗ್ಲಿ.
ಅಪ್ಪ, ನಾವು ಎಲ್ಲಿಗೆ ಹೋಗಿ ಅಂತ ನಿಮ್ಗೆ ಹೇಳಕ್ಕಾಗಲ್ಲ. ನಿಮ್ಮ ಸಮಯ ಹತ್ರ ಎಲ್ಲಿಗೆ ಹೋಗ್ರಿ, ನಾವು ಬೇಡ ಅನ್ನಲ್ಲ, ಆಯ್ತಾ?
ಇವಾಗ ನಾ ಹಂಗ ಸೊ
ನಾವು ಅದನ್ನು ರೆಡಿ ಮಾಡೋ ತನಕ ನೋಡಿ, ನಾವು ಹೇಳ್ತೇವೆ ಅದು ರೆಡಿ ಮಾಡಿ ನಾವು ಮಾತಾಡೋ ತನಕ ಅಶ್ಯೂರೆನ್ಸ್ ಕೊಡಲ್ಲ, ಅರ್ಥ ಆಯ್ತಾ?
ಈಗ ಅಲ್ಲ ನೀವೇ ಎರಡು ಮಾತು ಹೇಳ್ಬಾರ್ದು ಸರ್.
ನಿಂತಿದ್ದ ಕೇಳೋದು ನಾವು ಜಾಸ್ತಿ ಮಾತಾಡೋಣ. ಎರಡಲ್ಲ ಮೂರಲ್ಲ ಐದಲ್ಲ ಹೇಳೋದು.
ನೀವ್ ಅಲ್ಲ, ನೀವೇ ನೀವೇ ಎರಡು ಮಾತು ಹೇಳ್ಬಾರ್ದು.
ಈಗ ಅವರೆಲ್ಲ ಎತ್ತಿ ಅವ್ರ ಅವರೆಲ್ಲ ಎತ್ತಿದ್ದಾರೆ, ನಾವೇ ಎತ್ತಬೇಕು ನಾವೇ ಎತ್ತಬೇಕು ಅಂತ ಕೇಳ್ತಾರೆ
ಸರ್, ಅಧಿಕಾರ ನೀವು
ಈಗ ಅಲ್ಲಿ
ಅವರು.
ಅಧಿಕಾರ ಅಂದ್ಬಿಟ್ಟು ಮಾತಾಡ್ಬೇಡಿ, ಜನಗಳ ಬಗ್ಗೆ
ಕೆಲಸ ಮಾಡ್ತೀವಿ ಅಂತೇಳಿ ಎತ್ತಿರೋದು,
ಅವಲೇ ಇಲ್ಲ ಅವಲೇ ಇಲ್ಲ, ಎಲ್ಲದೂ ಕೆಲಸ
ಮಾತಾಡಿ.
ಅಲ್ಲಿ ಕೆಲಸ
ಮಾಡ್ತೀವಿ,
ಹಾ,
ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎತ್ತಿರೋದು.
ಎಲ್ಲದು ಎಲ್ಲದೂ ಮಾಡ್ತೀವಿ ನಾವು. ಅದು ಇದು ಅಂತ ಏನಿಲ್ಲ, ಭೇದ ಇಲ್ಲ, ಎಲ್ಲ ಮಾಡ್ತೀವಿ, ತೆಗೀರಿ ಅಷ್ಟೇ.
ಇಲ್ಲ ಈಗ ಇಲ್ಲ ಸರ್. ಈಗ ಸರ್ ಇಲ್ಲಿ
ಹಾಫ್ ಅನ್ ಅವರ್ ಟೈಮ್ ಕೊಡ್ತೀವಿ, ತೆಗೀರಿ.
ನೀವು ಅಧಿಕಾರದ ಉಪಯೋಗಿಸ್ಕೊಂಡು ಅಧಿಕಾರದ ಬಗ್ಗೆ ಮಾತಾಡ್ಬೇಡಿ, ಜನಗಳಿಗೆ ರಕ್ಷಣೆ ಕೊಡಿ.
ನೋಡಿ, ಒಂದ್ ನಿಮಿಷ ಹೇಳಿ. ಅಲ್ಲ ಅಲ್ಲ, ನಾನು ಹೇಳ್ತಾ ಕೇಳಿ, ನಾನು ಹೇಳ್ತಾ ಕೇಳಿ. ನಮಗ್ ನೋಟಿಸ್ ಕೊಟ್ಟಿದ್ದೀರಾ ಅಣ್ಣ?
ಸ್ವಲ್ಪ ಟೈಮ್ ಕೇಳ್ತಾ ಇದೀವಿ, ಅದನ್ನ ಕ್ಲೀನ್ ಮಾಡಿದ ತಕ್ಷಣ ಅಲ್ಲಿ ಇಟ್ಕೊಂತೀವಿ ಅಂತ.
ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ. ನಮ್ಗೊಂದು ನೋಟಿಸ್ ಕೊಟ್ಟಿದ್ದೀರಾ ನೀವು. ಅದೇ ತರ ಈ ಚರಂಡಿ ಮೇಲೆ ಫುಟ್ಪಾತ್ ಮೇಲೆ ಇರುವಂತ ನೋಟಿಸ್ ಕೊಟ್ಟಿದ್ದೀರಾ ಅಲ್ಲ?
ಎಲ್ರಿಗೂ ಕೊಟ್ಟೆ, ಎಲ್ರಿಗೂ ಕೊಟ್ಟಿದ್ದೇವೆ, ಎಲ್ರಿಗೂ ಕೊಟ್ಟಿದ್ದೇವಪ್ಪ, ಎಲ್ರಿಗೂ ಕೊಟ್ಟಿದ್ದೇವೆ, ಎಲ್ರಿಗೂ.
ಸರಿ.
ಅದು ಸೆಂಟರ್ಸ್ ಎಲ್ಲ ಒಳಗೆ ಹಾಕೊಳ್ರಿ, ಈ ಕಡೆ ಮುಂದಕ್ಕೆ ಬರಬೇಡಿ ಅಷ್ಟೇ. ಆ ಬಿಲ್ಡಿಂಗ್ ಏನು ಲೆವೆಲ್ ಇದೆ ಆ ಲೆವೆಲ್ ಒಳಗೆ ಒಳಗೆ ಇದೆಲ್ಲ ಒಳಗೆ ಹಾಕೊಳ್ರಿ. ಮತ್ತೆ ನಾವು ಮುಟ್ಟಲ್ಲ, ಹಂಗೆ ಇರಲಿ ಅದು. ನೀವು ಅದನ್ನ ತೆಗಿಲಿಲ್ಲ ಅಂದ್ರೆ ಅದು ಸೇರಿಸ್ತೀವಿ.
ಸಾರ್ವಜನಿಕರಿಗೆ ಈ ಮೂಲಕ ತಿಳಿಪಡಿಸುವುದೇನೆಂದರೆ, ತೆರವುಗೊಳಿಸಲು ನೋಟಿಸ್ ನೀಡಲಾಗಿದ್ದು, ಅಂದಿನಿಂದಲೇ ಪ್ಲಾಸ್ಟಿಕ್ ಮಾರಾಟ ರದ್ದು ಮಾಡುವುದು ಕಡ್ಡಾಯವಾಗಿರುತ್ತದೆ. ಆದ್ದರಿಂದ ಎಲ್ಲರೂ ಸಹಕರಿಸಿ ಬೇಕಾಗಿ ತಮ್ಮಲ್ಲಿ ವಿನಂತಿ. ಕಂದಾಯ ಪಾವತಿಸಿ ಗ್ರಾಮ ಅಭಿವೃದ್ಧಿ. ಕೈವಾರ ಗ್ರಾಮ ಪಂಚಾಯತಿ ವತಿಯಿಂದ ಪ್ರಕಟಣೆ. ಕೈವಾರ ಗ್ರಾಮ ಪಂಚಾಯತಿಯ ಸಾರ್ವಜನಿಕರಿಗೆ ಈ ಮೂಲಕ ತಿಳಿಪಡಿಸುವುದೇನೆಂದರೆ, ಈಗಾಗಲೇ ನಿಮಗೆ ರಸ್ತೆಯ ಅಕ್ಕಪಕ್ಕ ಎರಡು ತೆರವು ಮಾಡುವುದು, ಇಲ್ಲದಿದ್ದ ಪಕ್ಷದಲ್ಲಿ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಯತಕ್ಕದ್ದು. ಹಾಗೂ ಅಂದಿನಿಂದಲೇ ಪ್ಲಾಸ್ಟಿಕ್ ಸಹ ಮಾರಾಟ ರದ್ದು ಮಾಡುವುದು.
ಈ ಕೈವಾರ ಗ್ರಾಮ ಪುರಾಣ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿರ್ತಕ್ಕಂಥ ಕೈವಾರ ಗ್ರಾಮ ಅಮರನಾರಾಯಣ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿ ನಾವು, ನಮ್ಮ ಹೆಸರು ಆನಂದ್ ಅಂತೇಳಿ. ಇಲ್ಲಿ ಸುಮಾರು ಜನ ಇದ್ದಾರೆ. ಏನೋ ಹೂವು, ಹಣ್ಣು, ತೆಂಗಿನಕಾಯಿ, ಬಾಳೆಹಣ್ಣು ಮಾರ್ಕೊಂಡು ಇವತ್ತಿಂದ ಅಲ್ಲ, ಇದು ಏನು ಮೂವತ್ತು ನಲವತ್ತು ವರ್ಷಗಳಿಂದ ಅದ್ರ ಹಿಂದೆನೂ ಇದ್ದಾರೆ ಇಲ್ಲಿ ದೇವಸ್ಥಾನದ ಮುಂದೆ ವ್ಯಾಪಾರ ಮಾಡ್ಕೊಂಡು.
ಮೂವತ್ತು ವರ್ಷದಿಂದ ಇದಾರ ಸರ್.
ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ರಸ್ತೆಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರು, ಅದನ್ನು ಹಿಂದೆ ಇಟ್ಕೊಂಡಿದ್ವಿ. ನಮ್ದೇನು ಯಾವುದೇ ತರದ ತೊಂದರೆ ಇಲ್ಲ. ಉದ್ದೇಶಪೂರ್ವಕವಾಗಿ ಕೆಲವೊಂದು ಜನ ಸೇರ್ಕೊಂಡು ಇದನ್ನ ಈ ತರ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಏನಂದ್ರೆ ನಾವು ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ತರದ್ದು ಏನು ಮಾಡಲ್ಲ. ನಾನು ಒಂದನ್ನೇ ಕೇಳೋದು, ಈಗ ನಮ್ಮ ಉನ್ನತ ಶಿಕ್ಷಣ ಸಚಿವರು ಅವರು ಸುಧಾಕರ್ ರೆಡ್ಡಿ ಅವರು ಚಿಂತಾಮಣಿಯಲ್ಲಿ ಫುಟ್ಪಾತ್ ತೆರವುಗೊಳಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ಫುಟ್ಪಾತ್ ತೆರವುಗೊಳಿಸಿ ರೋಡ್ಗೆ ಸುಗಮವಾಗಿ ಓಡಾಡೋದಕ್ಕೆ ಮಾಡ್ತಾ ಇದ್ದಾರೆ. ಅವರು ಅದೇ ತರ ಅದೇ ತರ ಇಲ್ಲಿನೂ ಈ ಅಧಿಕಾರಿಗಳೇನಿದ್ದಾರೆ ಆ ವರ್ಗದವ್ರು ಬಂದಿದ್ದೆ ಒಂದು ಮಾರ್ಕ್ ಮಾಡ್ಲಿ, ಒಂದು ಮಾರ್ಜಿನ್ ತೋರಿಸಿ, ಫುಟ್ ರೋಡ್ ರೋಡ್ ಮಾರ್ಜಿನ್ ಇಷ್ಟು, ಅದರಿಂದ ಫುಟ್ಪಾತ್ ಮಾರ್ಜಿನ್ ಇಷ್ಟು ಅಂತೇಳಿ ಅದನ್ನು ಮಾಡಿ ತೆರವುಗೊಳಿಸ್ಲಿ. ನಾವು ಯಾವುದೇ ತರ ಅಡ್ಡಿಪಡಿಸಲ್ಲ. ನಮ್ಗೆ ಎಲ್ಲಿ ನಮಗೆ ಎಲ್ಲಿ ಜಾಗ ತೋರಿಸ್ತಾರೋ, ನಮ್ಗೆ ಈ ದೇವಸ್ಥಾನದ ಮುಂದ್ಗಡೆ ಎಲ್ಲಾದ್ರೂ ಆಗಲಿ ಪಂಚಾಯತಿ ಕಡೆಯಿಂದ ಒಂದಷ್ಟು ತೋರಿಸಿ ನಮಗೆ ಕಂದಾಯ ದುಡ್ಡು ತಗೊ ಇದು ತಗೊಳ್ಳಿ, ಬಾಡಿಗೆ ರೀತಿಯಲ್ಲಿ ನಮ್ಮ ಹತ್ರ ವಸೂಲಿ ಮಾಡ್ಕೊಳ್ಳಿ, ನಾವು ಕೊಡೋದಕ್ಕೆ ರೆಡಿ ಆಗಿದ್ದೀವಿ.
ಫುಟ್ಪಾತ್ ಮಾರ್ಜಿನ್ ಮಾಡ್ಬೇಕು ಸರ್ ಫಸ್ಟ್.
ಅದನ್ನ ಆ ಥರ ಮಾಡ್ತಾ ಇದ್ರೆ ಇವ್ರು ಏಕಾಏಕಿ ಮೊನ್ನೆ ನೋಟಿಸ್ ಮಾಡಿದ್ದಾರೆ. ನೋಟಿಸು ನಮ್ಗೆ ನೋಟಿಸ್ ಬಂದಿಲ್ಲ, ಪಾಂಪ್ಲೆಟ್ ತರ ಕೊಟ್ಟಿದ್ದಾರೆ, ಅದನ್ನ ನಾವು ತಗೊಂಡಿದ್ದೀವಿ. ಪಾಂಪ್ಲೆಟ್ ನೋಟಿಸ್ ಯಾರು ಇಂಡಿವಿಜುವಲ್ ಆಗಿ ಇಂಥ ಅಂಗಡಿ ಇದೆ ಇಂಥವ್ರ ಹೆಸರಲ್ಲಿ ಅಂತ ನಮ್ಗೆ ನೋಟಿಸ್ ಏನು ಬಂದಿಲ್ಲ. ಸೊ ಈ ರೀತಿಯಲ್ಲಿ ಬಂದಿದ್ದಾರೆ ಅಷ್ಟೇ. ನಾನು ಒಂದೇ ಅವರಲ್ಲಿ ಕೇಳ್ಕೊಳ್ಳೋದು, ಫುಟ್ಪಾತ್ ಮಾರ್ಜಿನ್ ಏನಿದೆ ಅಂತೇಳಿ ಮಾರ್ಕ್ ಮಾಡಲಿ, ಮಾರ್ಕ್ ಮಾಡಿ ಇರೋರಿಗೆ, ಉಳ್ಳೋರಿಗೆ, ಇಲ್ಲದೆ ಇರೋರಿಗೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ನ್ಯಾಯ ಒದಗಿಸ್ಬೇಕಷ್ಟೇ. ನಾವು ಯಾರೋ ಇಲ್ಲಿ ವೀಕ್ ಆಗಿರುವಂಥ ವ್ಯಕ್ತಿಗಳು ಸುಮಾರು ಒಂದು ಐವತ್ತರವತ್ತು ಅಂಗಡಿಗಳಿದೆ, ಇಲ್ಲಿಂದ ಮಠದ ರಸ್ತೆವರೆಗೂ ಅಷ್ಟು ಅಂಗಡಿಗಳಿದೆ. ಇಲ್ಲಿ ಎಲ್ಲ ಮಾರ್ಕೊಳ್ಳೋಂಥದ್ದು ತರಕಾರಿ ಮಾರ್ತಾರೆ, ಇಲ್ಲ ಅವರೇಕಾಯಿ ಮಾರ್ಕೊಳ್ತಾರೆ, ಈ ಥರ ಸೊಪ್ಪು ಮಾರ್ಕೊಳ್ತಾರೆ, ಹಣ್ಣು ಈ ಥರದ್ದೇ ಮಾರ್ಕೊಳ್ಳೋದು. ಇವ್ರ ಮೇಲೆ ಅವ್ರ ದರ್ಪ ತೋರಿಸ್ತಾ ಇದ್ದಾರೆ ಅಷ್ಟೇ ವಿನಃ ಇದರಿಂದ ಯಾರಿಗೂ ಅನುಕೂಲ ಆಗೋದಂತ ಇಲ್ಲ.
ನಾವ್ ಯಾರಿಗೂ ತೊಂದ್ರೆ ಕೊಟ್ಟಿಲ್ಲ ಸ್ವಾಮಿ.
ಈಗ ಅವರೇ ನಮಗೆ ಹೇಳಿ, ಅವರೇ ಈಗ ಏನು ಅಧಿಕಾರಿಗಳು ಬಂದಿದ್ರೆ ಅವರೇ ಹೇಳಿ, ಈ ಮಾರ್ಜಿನಿಂದ ನೀವು ಆಚೆ ಬರ್ಬೇಡ್ರಿ, ಇಷ್ಟರಲ್ಲಿ ವ್ಯಾಪಾರ ಮಾಡ್ಕೊಂಡ್ರಿ, ಅದಕ್ಕೆ ನಾವು ಬದ್ಧವಾಗಿದ್ದೀವಿ, ನಾವೇ ನಿಂತ್ಕೊಂಡು ಅದನ್ನು ಮಾಡ್ತೀವಿ.
ಹಿಂದಕ್ಕೆ ಎತ್ತು ಅಂದ್ರು ಎತ್ತುತ್ತಾ ಇದ್ದೀವಿ ನಾವು.
ಇಲ್ಲ ಅವರು ಎಲ್ಲ ತೆಗಿಬೇಕಂತಾರ, ರಸ್ತೆನ ಅಗಲೀಕರಣ ಮಾಡ್ಬೇಕಂತ ಹೇಳ್ತಾರ. ಈಗ ಏನ್ ಚಿಂತಾಮಣಿಯಲ್ಲಿ ಮಾಡ್ತಾರೆ ಆ ರೀತಿಯಲ್ಲಿ ಒಂದು ಮಾರ್ಜಿನ್ ನ ಮಾರ್ಕ್ ಮಾಡಿ, ಆ ಬಿಲ್ಡಿಂಗ್ ಇರ್ಲಿ, ಫುಟ್ಪಾತ್ ಇರ್ಲಿ, ಅಂಗಡಿ ಇರ್ಲಿ, ಯಾವುದೇ ಇರ್ಲಿ, ಆ ಥರ ಮಾರ್ಜಿನ್ ಮಾಡಿ ತೆಗ್ಸಕ್ಕೆ ತೆರವುಗೊಳಿಸಿ ನಾವು ತೆಗಿತೀವಿ.
ಅವ್ರು ಸೆವೆನ್ ಡೇಸ್ ಬ್ಯಾಕೆ ನೀವು ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಅನೌನ್ಸ್ಮೆಂಟ್ ಮಾಡಿಸಿ.
ಅದು ನೋಟಿಸ್ ಅಲ್ಲ, ಪಾಂಪ್ಲೆಟ್, ಜಸ್ಟ್ ಪಾಂಪ್ಲೆಟ್ ಕೊಟ್ಟಿದ್ದಾರೆ, ಅನೌನ್ಸ್ ಮಾಡ್ತಾ ಇದ್ದಾರೆ, ನೋಟಿಸ್ ಅಲ್ಲ,
ನೋಟಿಸ್ ಕೊಟ್ಟಿಲ್ಲ ನಿಮಗೆ, ಮಾರ್ಕ್ ಮಾಡಿಲ್ಲ.
ಇಲ್ಲ ಇಲ್ಲ,
ಮಾರ್ಕ್ ಮಾಡಿಲ್ಲ, ಮಾರ್ಕ್ ಮಾಡಿಲ್ಲ, ನೋಟಿಸು ಯಾವುದೇ ಥರದ್ದು ಏನು ಮಾಡಿಲ್ಲ. ಒಂದು ಗಾಡಿಯಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ, ಈ ತರ ಏನೋ ರಸ್ತೆಗೆ ಬಂದಿರೋ ಅಂತ ತೆರವುಗೊಳಿಸಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ವಿನಃ ನೀವು ಅಂಗಡಿಗಳು ಎತ್ಕೊಂಡು ಹೋಗಿ ಅಂತ ಹೇಳಿಲ್ಲ.
ಫುಟ್ಪಾತ್ಗಿಂತ ಹಿಂಭಾಗ ಇಟ್ಕೊಳ್ಳಿ ಅಂತ ಹೇಳಿ ನೋಡಿ, ಅದ್ರಲ್ಲಿ ಪೇಪರ್ ಅಲ್ಲಿ ಕೊಟ್ಟಿದ್ದಾರೆ. ನಮ್ಗೆ ಅಂಗವಿಕಲಕ್ಕೆ ಕೊಟ್ಟಿದ್ದಾರೆ.
ನೋಡಿ.
ಬಸ್ಸಲ್ಲಿ ಓಡಾಡಬೇಡಿ, ನೀವು ಜೀವನ ಮಾಡ್ಕೊಳ್ಳಿ ಅಂತ ಫುಟ್ಪಾತ್ ಮೇಲೆ ಯಾರಿ ಗೌರ್ಮೆಂಟಿಂದ ಇಪ್ಪತ್ತು ಸಾವಿರ ರೂಪಾಯಿ ಚೆಕ್ಕು ಒಂದು ಬಾಕ್ಸ್ ಕೊಟ್ಟಿದ್ದಾರೆ.
ಇನ್ನೇನ್ ನಮ್ಗೆ ಹೊಲ ತಣ ಯಾವ್ದೂ ಇಲ್ಲ.
ಅವರೇ ಬಂದು ಡಿಸ್ಟಿ
ಅದ್ರಲ್ಲೇ ನಾವು ಗಂಜಿ ಕುಡಿತಾ ಇರೋದು, ಹಾಕೋದು ಹೋಗ್ತದೋ.
ಡಿಸ್ಟಿಕ್ ಆಫೀಸಲ್ಲಿ ಬಂದು
ಇವಾಗ ದುಡ್ಡು ಹಾಕಿದ್ದೀವಿ, ಏನ್ ಮಾಡೋದು?
ಡಿಸ್ಟಿಕ್ ಆಫೀಸಲ್ಲಿ ಬಂದು ಇಲ್ಲೇ ಚೆಕ್ಕು ಕೊಟ್ಟು ಬ್ಯಾಂಕಲ್ಲಿ ಕೊಟ್ಟು ಅವರೇ ಸೈನ್ ಹಾಕಿ ಜಾಗ ತೋರಿಸಿ ಫುಟ್ಪಾತ್ ಮೇಲೆ ಇಲ್ಲಿ ಕಡೆ ಇಟ್ಕೊಳ್ಳಿ, ನೀವು ಬಸ್ಸಲ್ಲಿ ಓಡಾಡಬೇಡಿ ಅಂತ ನಮ್ಗೆ ಬಾಕ್ಸ್ ಕೊಟ್ಟಿದ್ದಾರೆ ನೋಡಿ. ಗೌರ್ಮೆಂಟೇ ಬ್ಯಾಂಕ್ ಸಿದ್ದರಾಮಯ್ಯ ಪಿಡ್ಡಾಕ್ ಕೊಟ್ಟಿರೋದು. ಹದಿನೈದು ವರ್ಷ ಆಯಿತು.
ಎಲ್ಲ ಈ ತರ
ಈ ಈ ಜಾಗ ಯಾರ್ದೀಗ?
ಅದಕ್ಕೆ ಫುಟ್ಪಾತು
ಫುಟ್ಪಾತ್ ಫುಟ್ಪಾತು ನಮ್ಮ
ಸರ್ಕಾರಿ ಸರ್, ಸರ್ಕಾರಿ ಜಾಗನೇ, ಸರ್ಕಾರಿ ಜಾಗ,
ಸರ್ಕಾರಿ ಪಿ ಡಬ್ಲ್ಯೂ
ನಮ್ಮ ಜಾಗ ಎಲ್ಲ ಸರ್ಕಾರಿನೇ ಅದು.
ಸರ್ಕಾರಿ ಜಾಗ.
ಸರ್ಕಾರಿ ಜಾಗ ಅದು.
ಆ ಮುಂಚೆಯಿಂದ ಏನು ಮೂವತ್ತು ನಲ್ವತ್ತು ವರ್ಷಗಳಿಂದ ನೋಡಿ ಇವರು ಇವರು ಇಲ್ಲಿ ಬಂದಾಗ ಒಂದ್ ಮೂವತ್ತು ವರ್ಷದ ಮೇಲೆ ಇದೆ, ಅವಾಗಿಂದ ಮಾಡ್ತಾ ಇದಾರೆ.
ಮೂವತ್ತು ವರ್ಷದಿಂದ ಇಲ್ಲೇ ಜೀವನ ಮಾಡ್ತಾ ಇರೋದು.
ಮೂವತ್ತು ನಲ್ವತ್ತು ವರ್ಷದ ಮೇಲೆ ಇಂದ ಅವ್ರು ಮಾಡ್ಕೊಂಡು ಬರ್ತಾ ಇದಾರೆ.
ಅವ್ರು ಎತ್ಕೊ ಅಂದ್ರು ಎತ್ತಿ ಮುಂದಕ್ಕೆ ಹಾಕ್ತಾ ಇದ್ದೀವಿ ನಾವು.
ಇವ್ರು ಸಡನ್ ಆಗಿ ಇವರು ಎತ್ಕೊಂಡು ಹೋಗಿ ಅಂದ್ರೆ ಎಲ್ಲಿಗೆ ಹೋಗಕ್ಕಾಗುತ್ತೆ?
ಏಕ್ದಮ್ ಎತ್ತು ಅಂದ್ರೆ ನಾವ್ ಎಲ್ಲಿ ಎತ್ತೋದು?
ನಮಗೂ ಇನ್ನೂ ಸ್ವಲ್ಪ ಹಿಂದ್ಗಡೆ ಜಾಗ ಇದೆ, ಹಿಂದ್ಗಡೆ ಜಾಗ ಇದೆ, ಬೇಕಾದ್ರೆ ಹಿಂದ್ಗಡೆ ಸೇರ್ಸ್ಕೊಳ್ತೀವಿ ನಾವು.
ಇಲ್ಲ ಒಂದು ಅವಕಾಶನ ಬೇಕಲ್ಲ ನಮ್ಗೆ ಆಧಾರ.